ಆಗಲಿ, ಯೂನಿವರ್ಸಿಟಿ ಆಗಲಿ, ರೈತ ಸಂಘಟನೆಗಳಾಗಲಿ, ರೈತರ ಪೂರಕವಾದಂಥ ನಮ್ಮೆಲ್ಲರ ಒಗ್ಗಟ್ಟಾದಂಥ ಒಂದು ನಿಲುವಿರಬೇಕು. ನನ್ನ ರಿಕ್ವೆಸ್ಟ್ ಇಲ್ಲಿ ಇದು ಇವತ್ತಲ್ದಲ್ಲ, ಈ ಕೆಮಿಕಲ್ ಏನಿದೆ ಅದನ್ನ ನಾವು ಕಡಿಮೆ ಯೂಸ್ ಮಾಡಬೇಕು ಅನ್ನೋದು ಜನರಲಿ ಸೈನ್ಸಿಸ್ಟು ಮತ್ತು ಇನ್ವೆಸ್ಟಿಗೇಷನ್ ಸಂಶೋಧನೆ ಮಾಡಿರೋ ಪ್ರಕಾರ ಬಹಳ ವರ್ಷದಿಂದ ಅದು ಎಳೆದಾಡ್ಕೊಂಡು ರೈತರಿಗೆ ಸರಿಯಾದ ರೀತಿ ಮಾಹಿತಿ ಪ್ರಚಾರ ಕೊರತೆಯಿಂದಾಗಿ ಬರ್ತಾ ಇಲ್ಲ. ಸೊ ಕೇಂದ್ರ ಸರ್ಕಾರ ಇದನ್ನ ಸಪ್ಲೈ ಮಾಡ್ತಕ್ಕಂಥದ್ದು ಮೇನ್ಯೂರ್, ರಾಜ್ಯ ಸರ್ಕಾರ ಪ್ರೊಡಕ್ಷನ್ ಮಾಡಲ್ಲ, ಕೇಂದ್ರ ಸರ್ಕಾರ ಪ್ರೊಡಕ್ಷನ್ ಮಾಡಿ ಸರಬರಾಜು ಮಾಡ್ತಕ್ಕಂಥದ್ದು. ಒಂದು ರೈತರಿಗೆ ಈ ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ ಜಮೀನಿನ ಫಲವತ್ತತೆ ಹಾಳಾಗುತ್ತೆ ಅನ್ನೋದು ಬಹಳ ಮುಖ್ಯವಾದಂಥ ಒಂದು ಕಾನೂನು ಸತ್ಯ, ಅದರಲ್ಲೇನು ನೋ ಡೌಟ್. ಆಮೇಲೆ ದಿನೇ ದಿನೇ ಕಡಿಮೆ ಆಗ್ತಾ ಆಗ್ತಾ ನಾವು ಬೆಳೆಯೋ ಬೆಳೆಗೆ ಇಳುವರಿನೂ ಬರಲ್ಲ, ಹೆಚ್ಚು ಮಿನಿಮಮ್ ಎಫೆಕ್ಟಿವ್ ಹಾಳಾಗುತ್ತೆ. ಸೊ ಈಗ ನಾನು ಸುಭಾಷ್ ಪಾಳೇಕರ್ ನನ್ನ ಹತ್ರ ಬಂದು ನಮ್ಮ ಇಲಾಖೆ ವೈಸ್ ಚಾನ್ಸಲರ್ ಜೊತೆಗೆಲ್ಲ ಮೊನ್ನೆ ಚುಂಚನಗಿರಿಲಿ ಒಂದು ಕಾರ್ಯಾಗಾರ ಮಾಡಿದ್ರು 3 ಡೇಸು. ಇವತ್ತು ನಮ್ಮ ಹತ್ರ ಬಂದು ಮೀಟಿಂಗು ಮಾಡೋದ್ರು. ಈಗ ಜಸ್ಟ್ ನಾನೇ ಇನ್ವೈಟ್ ಮಾಡಿದ್ದೆ, ಒಂದು ಮೀಟಿಂಗು ಆಯ್ತು. ಅವರು ಸುಭಾಷ್ ಪಾಳೇಕರ್ ಕೃಷಿ ಅನ್ನೋ ಒಂದು ಸಿಸ್ಟಮ್ನೇ ಥ್ರೂಔಟ್ ಕಂಟ್ರೀಸ್ ತರಬೇಕು ಅಂತ ಎಲ್ಲ ಪ್ರಯತ್ನ ಮಾಡಿದ್ದಾರೆ ಅದೆಲ್ಲ. ಸೊ ಲಾಸ್ಟ್ ಇಯರ್ಗೂ ಈ ವರ್ಷಗೂ ಕನಿಷ್ಠ 30-40% ಸಪ್ಲೈ ಕಡಿಮೆ ಮಾಡಿದ್ದಾರೆ ಥ್ರೂಔಟ್ ಕಂಟ್ರಿ, not only ನಮ್ಮ ಸ್ಟೇಟ್ ಅಂತಲ್ಲ, ಥ್ರೂಔಟ್ ಕಂಟ್ರಿ DAPನ ಕಡಿಮೆ ಮಾಡಿದ್ದಾರೆ. So in spite of that ನಾವೇನ್ ಮಾಡಿದೀವಿ, ಕಳೆದ ಬಾರಿ ಒಂದಷ್ಟು ಸೇವಿಂಗ್ಸ್ ಆಗಿದ್ದು, ಸೊ ಈ ವರ್ಷ ನಾವು ಹೆಚ್ಚುವರಿ ಇಫ್ಕೋಗೆ ಒಂದು 10ರಿಂದ 15% ವೇರಿಯೇಷನ್ ಮಾಡೋ ಅಧಿಕಾರ ಇರುತ್ತೆ ಅವ್ರಿಗೆ. ಗೌರ್ಮೆಂಟ್ ಆಫ್ ಇಂಡಿಯಾ ಅಲೋಕೇಶನ್ ಏನಿರುತ್ತೆ ಅದನ್ನ ಒಂದು 10ರಿಂದ 15% ಇಫ್ಕೋದವರು ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಬೋದು, ಫುಲ್ ಬದಲಾವಣೆ ಮಾಡ್ಲಿಕ್ಕೆ ಅವ್ರಿಗೂ ಅಧಿಕಾರ ಇಲ್ಲ. ಸೊ ಅದನ್ನೆಲ್ಲ ಉಪಯೋಗಿಸ್ಕೊಂಡು ಆಲ್ಮೋಸ್ಟ್ 80 to 90% ನಾವು ಈ ಸರಿ DAPನ ಜನರಿಗೆ ಕೊಟ್ಟಿದ್ವಿ. ಎಲ್ಲೂ DAP with complex ಸೋಹಿಂಗ್ವರೆಗೂ DAP ಮುಗ್ದೋಯ್ತು ಅಂತೇಳಿ ಯಾವ ತಾಲೂಕ್ನಲ್ಲೂ ಯಾವ ಜಿಲ್ಲೆನಲ್ಲೂ ಹೇಳಬಾರ್ದು ಅಂತೇಳಿ ಅದನ್ನ ಮಾಡಿದ್ವಿ. ಆಲ್ಮೋಸ್ಟ್ ನಮ್ದು ಈ ವರ್ಷ ನಮಗೆ ಮುಂದಿನ ವರ್ಷ ಸೆಂಟ್ರಲ್ನವರು ಸಪ್ಲೈ ಯಾವ ರೀತಿ ಮಾಡ್ತಾರೆ ನೋಡಬೇಕು ಖಾದಿ. ಈ ವರ್ಷ ನಮಗೆ ಸೊ ಈ ಯಾವುದೇ ಫರ್ಟಿಲೈಸರ್ಸ್ ತೊಂದರೆ ಇಲ್ಲ, DAP ಆಗಲಿ ಕಾಂಪ್ಲೆಕ್ಸ್ ಆಗಲಿ.
ಕ್ವಾಂಟಿಟಿ ಸರ್?
ಅಲ್ಲ, ಟೋಟಲಿ ನಮಗೆ ಏನು ಕ್ವಾಂಟಿಟಿ ಬರಬೇಕಾಗಿತ್ತು 30-40% ಕಡಿಮೆ ಆಗಿತ್ತು. ಅದನ್ನು ಇನ್ನೊಂದು ಸ್ವಲ್ಪ ನಾವು ಅಡಿಷನಲ್ ಆಗಿ ತೊಗೊಂಡಿದ್ದೀವಿ. ತಗೊಂಡು ಓವರ್ ಆಲ್ ಕ್ವಾಂಟಿಟಿ ಕ್ಲೋಸ್ ಮಾಡಿದ್ವಿ. ಸೊ ಯಾವುದೂ ಸಪ್ಲೈ ಕಡಿಮೆ ಇಲ್ಲ. ಯಾವ ಡಿಸ್ಟಿಕಲ್ಲಾದ್ರೂ ಕಂಪ್ಲೇಂಟ್ ಇದೆಯಾ? ಎಲ್ಲೂ ಇಲ್ಲ, ನಥಿಂಗ್. ಸೊ ಯಾವ ಡಿಸ್ಟಿಕ್ನಲ್ಲೂ ನಾವು ಸಪ್ಲೈ ಕಡಿಮೆ ಆಗಿಲ್ಲ.
ಓವರಾಲ್ ಬೇಡಿಕೆನೇ ಕಡಿಮೆ ಆಯ್ತು.
ಓವರ್ ಆಲ್ ಬೇಡಿಕೆ ಅಲ್ಲಪ್ಪ, ಏನು ಬೇಡಿಕೆ ಇತ್ತು ಅಷ್ಟು ಫುಲ್ಫಿಲ್ ಮಾಡಿದ್ವಿ ನಾವು. ಅವೇರ್ನೆಸ್ ಯಾಕೆ ಕೊಡ್ತಾ ಇದ್ದೀವಿ ಅಂದರೆ ಮುಂದೆ ಮುಂದೆ ಕಡಿಮೆ ಯೂಸ್ ಮಾಡಿ ಇದು ಅಂತ.